ನಮಸ್ಕಾರ. ರಾಯರ ವರ್ಧಂತ್ಯೋತ್ಸವದ ಶುಭಾಶಯಗಳು ಸ್ನೇಹಿತರೆ. ರಾಯರ ಮಕ್ಕಳು, ರಾಯರ ಭಕ್ತರು ಯಾರ್ಯಾರಿದ್ದೀರಿ ಅವರೆಲ್ಲರಿಗೂ ರಾಯರು ಒಳಿತನ ಮಾಡಲಿ. ರಾಯರ ಪೂರ್ಣ ಅನುಗ್ರಹ ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಸದಾ ಕಾಲ ಇರಲಿ ಅಂಥೇಳಿ ನಾನು ಮನಸ್ಫೂರ್ತಿಯಾಗಿ ಆಶಿಸ್ತೀನಿ. ನಮ್ಮನೆಯ ಪೂಜೆ ಇವತ್ತು ರಾಯರಿಗೆ ಮನಸ್ಫೂರ್ತಿಯಾಗಿ ಪೂಜೆ ಮಾಡಿದ್ದೀನಿ ರಾಯರಿಗೆ ಇವತ್ತು ನಾನು ಸ್ನೇಹಿತರೆ. ನಮ್ಮ ರಾಯರ ವಿಗ್ರಹ, ನಮ್ಮ ರಾಯರ ಬೃಂದಾವನ, ನಮ್ಮ ಶ್ರೀನಿವಾಸರು, ದೀಪಗಳು, ಆ ದೀಪಗಳ ಬೆಳಕಲ್ಲಿ ರಾಯರನ್ನು ನೋಡೋದಿದೆಯಲ್ಲ, ಅದು ಬಹಳ ಬಹಳ ಸಂತೋಷ ಕೊಡುತ್ತೆ ಸ್ನೇಹಿತರೆ. ಜೊತೆಗೆ ನಮ್ಮನೆಯ ಫೋಟೋ. ಪೂರ್ಣವಾಗಿ ಈ ರೀತಿ ಕಾಣಿಸುತ್ತೆ ರಾಯರ ಫೋಟೋ. ಈ ಫೋಟೋ ಇವತ್ತು ನಾವು ನಮ್ಮ ಮನೆಗೆ ತೊಗೊಂಡು ಬಂದು ಒಂದು ವರ್ಷ ಆಯಿತು ಸ್ನೇಹಿತರೆ. ಕಳೆದ ವರ್ಷ ನಿಮಗೆ ನೆನ್ನೆ ವಿಡಿಯೋದಲ್ಲಿ ಹೇಳಿದಾಗೆ ಬೆಳಗ್ಗೆ ಪೂಜೆ ಮಾಡಲಿಕ್ಕೆ ಆಗಿರಲಿಲ್ಲ ನನಗೆ, ಸಾಯಂಕಾಲ ಪೂಜೆ ಮಾಡಿದ್ದೆ. ಈ ವರ್ಷ ಬೆಳಗ್ಗೆನೇ ಪೂಜೆ ಮಾಡಿದ್ದೀನಿ. ನಮ್ಮನೆಯ ಪೂಜೆ ರಾಯರಿಗೆ ಒಂದು ಸಮಯದಲ್ಲಿ ಇಷ್ಟೆಲ್ಲ ಅದ್ಧೂರಿಯಾಗಿ ರಾಯರಿಗೆ ಹೂವನ್ನು ಸಮರ್ಪಣೆ ಮಾಡಿ ಪೂಜೆ ಮಾಡುವಷ್ಟು ಶಕ್ತಿ ನನಗೂ ಕೂಡ ಇರಲಿಲ್ಲ. ಆದರೆ ರಾಯರನ್ನು ನಂಬ್ತಾ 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 ಅವರು ನಮ್ಮ ಮನೆ ಮನಗಳಲ್ಲಿ ನೆಲೆಸಿ ನಮ್ಮ ಕೈಯಿಂದ ಈ ರೀತಿಯಾದಂಥ ಒಂದು ಸೇವೆಯನ್ನು, ಕೈಂಕರ್ಯವನ್ನು ತಗೊಳ್ತಾ ಇದ್ದಾರೆ. ಒಂದು ಸಮಯದ ಆ ನೋವು, ಆ ಕಷ್ಟ ಕೇವಲ ರಾಯರಿಗೆ ಮಾತ್ರ ಗೊತ್ತು. ನಾ ಎಷ್ಟು ಕಷ್ಟದಲ್ಲಿ ಜೀವನವನ್ನು ನಡೆಸಿದ್ದೀನಿ ಅಂಥೇಳಿ ರಾಯರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಆದರೆ ಗುರುಗಳು ಯಾವತ್ತೂ ಕೂಡ ನಮ್ಮ ಕೈನ ಬಿಡದೆ ಸದಾಕಾಲ ನಮ್ಮನ್ನು ರಕ್ಷಿಸ್ತಾ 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 ಇಲ್ಲಿವರೆಗೂ ಬಂದಿದ್ದಾರೆ, ಇಲ್ಲಿವರೆಗೂ ನಮ್ಮನ್ನು ಕರ್ಕೊಂಡು ಬಂದಿದ್ದಾರೆ. ಈ ಸಂಸಾರ ಎನ್ನುವಂಥ ಒಂದು ಸಾಗರದಲ್ಲಿ ನಾವೆಲ್ಲರೂ ಕೂಡ ಈಜೋವಾಗ ಯಾರದ್ದಾದರೂ ಸಹಾಯ ಖಂಡಿತ ನಮಗೆ ಬೇಕೇ ಬೇಕು. ಅದರಲ್ಲೂ ಗುರುಗಳ ಮಾರ್ಗದರ್ಶನ ನಮಗೆ ಬೇಕು. ಅಂಥ ಮಾರ್ಗದರ್ಶನ ನಮ್ಮ ಗುರು ಸಾರ್ವಭೌಮರು ನನ್ನ ಜೀವನದಲ್ಲಿ ಕೊಡ್ತಾ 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 ಬರ್ತಾ ಇದ್ದಾರೆ. ಇದುವರೆಗೂ ಕೊಡ್ತಾ ಇದ್ದಾರೆ, ಮುಂದೆನೂ ಕೂಡ ಖಂಡಿತ ಕೊಡ್ತಾರೆ ಅಂತ ನಾನು ಭಾವಿಸ್ತೀನಿ. ಯಾರೇ ಎಷ್ಟೇ ನೋವಲ್ಲಿದ್ದರೂ ಕೂಡ ರಾಯರ ಸೇವೆಯನ್ನು ಯಾವುದೇ ಅಪೇಕ್ಷೆ ಇಲ್ಲದೆ ನೀವು ಮಾಡ್ತಾ ಬಂದ್ರಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ರಾಯರ ಸಂಪೂರ್ಣ ಅನುಗ್ರಹ ನಿಮಗೆ ಆಗೇ ಆಗತ್ತೆ ಅನ್ನೋದಕ್ಕೆ ನಾನೇ ಒಂದು ಉದಾಹರಣೆ ಅಂತ ಹೇಳ್ಬೋದು ಸ್ನೇಹಿತರೆ.
ಇವತ್ತು ಇಷ್ಟು ಅಲಂಕಾರ ಮಾಡಿ ರಾಯರಿಗೆ ಪೂಜೆ ಮಾಡುವಾಗ ಖಂಡಿತ ನನ್ನ ಕಣ್ ತುಂಬಿ ಬಂತು. ಯಾಕಂದರೆ ನನ್ನ ಹಳೆಯ ದಿನಗಳೆಲ್ಲವೂ ಕೂಡ ನನಗೆ ನೆನಪಾಯಿತು. ಒಂದು ಸಮಯಕ್ಕೆ ನನಗೆ ಹೀಗಾದೋಯ್ತು, ಹೇಗಿದ್ದಂಥ ಜೀವನ ಇವತ್ತು ರಾಯರು ಯಾವ ರೀತಿ ನಮಗೆ ಅನುಗ್ರಹ ಮಾಡ್ತಾ ಇದ್ದಾರೆ ಅಂಥೇಳಿ. ಅದಕ್ಕೆ ಜೀವನದಲ್ಲಿ ನಂಬಿಕೆ ತುಂಬ ಮುಖ್ಯ. ನಾವು ಯಾವತ್ತು ನಂಬ್ತೀವಿ, ನಂಬಿ ಮುಂದೆ ಹೋಗ್ತೀವಿ, ಆಗ ಎಲ್ಲವೂ ಕೂಡ ಭಗವಂತ ನಮಗೂ ಕೂಡ ಕರುಣಿಸ್ತಾನೆ. ಆದರೆ ನಮ್ಮ ಕರ್ಮಫಲಗಳು ಕಳೆಯೋವರೆಗೂ ಕೂಡ ನಾವು ಪುಣ್ಯ ಫಲಗಳನ್ನು ಎದುರು ನೋಡೋಕ್ಕಾಗಲ್ಲ. ಒಮ್ಮೆ ನಾವು ಆ ಕರ್ಮಫಲಗಳನ್ನು ಕಳ್ಕೊಳ್ತೀವಿ ಅಂದರೆ ಖಂಡಿತ ಭಗವಂತ ನಮ್ಮನ್ನು ಕೈ ಹಿಡದೇ ಹಿಡಿತಾನೆ, ಕೈ ಹಿಡಿದು ರಕ್ಷಣೆಯನ್ನು ಮಾಡೇ ಮಾಡ್ತಾನೆ. ನನ್ನ ಗುರು ಸಾರ್ವಭೌಮರು ಖಂಡಿತ ಎಲ್ಲರಿಗೂ ಒಳ್ಳೆಯದನ್ನು ಮಾಡೇ ಮಾಡ್ತಾರೆ. ಆ ನಂಬಿಕೆ ನನಗಿದೆ. ಶ್ರದ್ಧೆ ಭಕ್ತಿಪೂರ್ವಕವಾಗಿ ಯಾವುದೇ ಅಪೇಕ್ಷೆ ಇಲ್ಲದೆ ಒಳ್ಳೆಯ ಮನಸ್ಸಿಂದ, ಸ್ವಚ್ಛ ಮನಸ್ಸಿಂದ ನೀವು ರಾಯರ ಆರಾಧನೆ ಮಾಡಿ. ರಾಯರ ಆರಾಧನೆ ಮಾಡೋರಿಗೆ ಒಂದೇ ಒಂದು ಸಣ್ಣ ಸಂದೇಶ ಏನು ಕೊಡೋಕ್ಕೆ ನಾನು ಇಷ್ಟಪಡ್ತೀನಿ ಅಂದರೆ, ಯಾರಿಗೂ ಕೂಡ ಕೆಟ್ಟದ್ದನ್ನು ಬಯಸಬಾರ್ದು, ನೋವನ್ನು ಮಾಡಬಾರ್ದು. ಖಂಡಿತ ರಾಯರು ನಿಮ್ಮ ರಕ್ಷಣೆಗೆ ನಿಂತೇ ನಿಲ್ತಾರೆ ಸ್ನೇಹಿತರೆ. ಸದಾ ನಿಮ್ಮ ರಕ್ಷಣೆಗೆ ಅವರು ನಿಂತೇ ನಿಲ್ತಾರೆ. ನಾವು ಯಾವತ್ತು ರಾಯರ ಭಕ್ತರಾಗ್ತೀವಿ, ನಿಜವಾದ ಭಕ್ತರಾಗ್ತೀವಿ ಅಂತ ಹೇಳಿದ್ರೆ, ರಾಯರನ್ನು ನಾವು ನಮ್ಮ ಜೀವನದಲ್ಲಿ ಅವರ ತತ್ವಗಳನ್ನು ಅಳವಡಿಸ್ಕೊಂಡಾಗ, ಹೇಗೆ ರಾಯರು ಅವರ ಜೀವನದಲ್ಲಿ ಬದುಕಿದ್ರು, ಬಾಳಿದ್ರು, ಆ ತತ್ವಗಳನ್ನು ನಾವು ಯಾವಾಗ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತೀವಿ ಅವತ್ತು ಖಂಡಿತ ರಾಯರು ನಮ್ಮ ಮನಸ್ಸಲ್ಲಿ ಬಂದು ನೆಲೆಸ್ತಾರೆ. ನಮ್ಮ ಮನೆಯಲ್ಲಲ್ಲದೆ ನಮ್ಮ ಮನಸ್ಸಲ್ಲಿ ಕೂಡ ಖಂಡಿತ ಬಂದು ನೆಲೆಸ್ತಾರೆ. ಖಂಡಿತ ನಮಗೆ ಅನುಗ್ರಹವನ್ನು ಮಾಡೇ ಮಾಡ್ತಾರೆ ಸ್ನೇಹಿತರೆ. ಭಕ್ತಿಪೂರ್ವಕವಾಗಿ ರಾಯರ ಸೇವೆಯನ್ನು ಮಾಡಿರಿ. ಇವತ್ತಿಂದ ಯಾರ್ಯಾರು ಮುಡುಪು ಸೇವೆ ಮಾಡ್ತಿದ್ದೀರಿ ಮಾಡಿ, ವಿಶೇಷ ಅನುಗ್ರಹನ ನೀವು ಪಡ್ಕೊಳ್ಳಿ. ನಮ್ಮನೆಯ ಪೂಜೆ ಇವತ್ತು ನೆನ್ನೆ ತುಂಬ ಜನ ಕೇಳಿದರೆ, ಅಕ್ಕ ನೀವು ಪೂಜೆ ಆದಮೇಲೆ ಖಂಡಿತ ನಮಗೊಂದು ವೀಡಿಯೋ ಹಾಕಿ ಅಕ್ಕ ಅಂಥೇಳಿ. ಯಾರಿಗೆಲ್ಲ ಇವತ್ತು ಪೂಜೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ ಅವರು ಖಂಡಿತ ದರ್ಶನವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ರಾಯರನ್ನ ಕುಳಿತ ಜಾಗದಲ್ಲೇ ನಮಸ್ಕಾರ ಮಾಡ್ಕೊಳ್ಳಿ. ರಾಯರ ಅನುಗ್ರಹ ಎಲ್ಲರಿಗೂ ಆಗಲಿ ಅಂಥೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತೀನಿ. ನಮ್ಮನೆಯ ರಾಯರು ಮುದ್ದು ರಾಯರು ಅಂತಲೇ ಹೇಳ್ಬಹುದು. ನಮ್ಮನೆಯ ಮುದ್ದು ರಾಯರು ಈ ರೀತಿ ಕಾಣಿಸ್ತಾ ಇದ್ದಾರೆ. ಇವತ್ತು ಈ ರೀತಿ ಹೊಂಬಾಳೆ ಎಲ್ಲ ಇಟ್ಟು ಅಲಂಕಾರ ಮಾಡಿರೋದು ನನಗೆ ಬಹಳ ಸಂತೋಷ ಕೊಟ್ಟಿದೆ. ಈ ತಾವರೆ ಹೂವು ನಾನು ನಿನ್ನೆ ನಿಮಗೆ ತೋರಿಸೋದೇ ಮರ್ತೋಯ್ತು. ಈ ತಾವರೆ ಹಾರನ ನಾನೇ ಮಾಡಿರೋದು. ಹೂವನ್ನು ಮಾರ್ಕೆಟಿಂದ ತೊಗೊಂಡು ಬಂದಿದ್ದೆ ತಾವರೆ ಹೂವು, ಅದನ್ನು ಹಾರ ನಾನೇ ಪೋಣಿಸಿ ರಾಯರಿಗೆ ಅರ್ಪಣೆ ಮಾಡಿದ್ದೀನಿ. ಇಷ್ಟೆಲ್ಲ ನಾನು ಹೂವನ್ನು ಹೊರಗಡೆಯಿಂದನೇ ತಂದಿದ್ದೆ ಅಲ್ವಾ, ನನ್ನ ಕೈಯಾರೆ ಕೂಡ ರಾಯರಿಗೆ ಏನಾದರೂ ಮಾಡಿ ಹಾಕಬೇಕು ಅಂತ ಹೇಳಿ ಈ ಒಂದು ತಾವರೆ ಹಾರನ ನಾನು ಪೋಣಿಸಿ ಹಾಕಿದ್ದೀನಿ. ಹೇಗಿದೆ ನಮ್ಮ ಮನೆಯ ಈ ಪೂಜೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಭಕ್ತಿಯಿಂದ ಕಮೆಂಟಲ್ಲಿ ಶ್ರೀ ರಾಘವೇಂದ್ರಾಯ ನಮಃ ಅಂತ ಟೈಪ್ ಮಾಡಿ. ಒಮ್ಮೆ ನೀವು ರಾಯರ ನಾಮವನ್ನು ಹೇಳಿದಂಥ ಪುಣ್ಯಫಲ ನಿಮ್ಮದಾಗತ್ತೆ. ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ.